ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಈ ದಿನದ ಶೀರ್ಷಿಕೆ, ಇವತ್ತಿನ ಟಾಪಿಕ್ ಅಮೃತ ಸಿದ್ಧಿಯೋಗ. ಅಮೃತ ಸಿದ್ಧಿಯೋಗ ಎಂದರೇನು, ಅದು ಹೇಗೆ ಹುಟ್ಟುತ್ತದೆ, ಅದರಿಂದಾಗುವ ಉಪಯೋಗಗಳೇನು? ಅಮೃತ ಸಿದ್ಧಿಯೋಗದಲ್ಲಿ ಗೃಹ ಪ್ರವೇಶ, ಉಪನಯನ, ವಿವಾಹ ಇತ್ಯಾದಿ ಶುಭಗಳನ್ನು ಮಾಡಿದರೆ ಹೇಗೆ ಅತ್ಯಂತ ಉಪಯೋಗವಾಗುತ್ತೆ ಎನ್ನುವ ವಿಷಯಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿ ಮಾಡುವ ಅನೇಕ ನಮಸ್ಕಾರಗಳು. ಈ ದಿನ ನಾವು ಜ್ಯೋತಿಷ್ಯ ಪ್ರಕಾರ ಅಮೃತ ಸಿದ್ಧಿಯೋಗ ಯಾವಾಗ ಬರುವುದು, ಅದರ ಫಲಗಳೇನು, ಅದರ ಉಪಯೋಗಗಳೇನು ಎನ್ನುವ ವಿಷಯದ ಬಗ್ಗೆ ಕೂಲಂಕಷವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ವಾರ ಮತ್ತು ನಕ್ಷತ್ರಗಳ ಸಂಯೋಗದಿಂದ ಅಮೃತ ಸಿದ್ಧಿಯೋಗ ಉಂಟಾಗುವುದು. ನಿರ್ದಿಷ್ಟ ವಾರಗಳಂದು ನಿರ್ದಿಷ್ಟ ನಕ್ಷತ್ರಗಳು ಬರುವಿಕೆಯಿಂದ ಅಮೃತ ಸಿದ್ಧಿಯೋಗ ಉಂಟಾಗುವುದು. ಹೇಗೆಂದರೆ, ಭಾನುವಾರ ಹಸ್ತ ನಕ್ಷತ್ರ ಒಟ್ಟುಗೂಡಿದರೆ ಅಮೃತ ಸಿದ್ಧಿಯೋಗ, ಸೋಮವಾರ ಶ್ರವಣ ನಕ್ಷತ್ರ ಬಂದರೆ ಅಮೃತ ಸಿದ್ಧಿಯೋಗ, ಮಂಗಳವಾರ ಅಶ್ವಿನಿ ನಕ್ಷತ್ರ ಬಂದಲ್ಲಿ ಅಮೃತ ಸಿದ್ಧಿಯೋಗ, ಬುಧವಾರ ಅನುರಾಧ ನಕ್ಷತ್ರ ಸೇರಿದಲ್ಲಿ ಅಮೃತ ಸಿದ್ಧಿಯೋಗ, ಗುರುವಾರ ಪುಷ್ಯ ನಕ್ಷತ್ರ ಬಂದಲ್ಲಿ ಅಮೃತ ಸಿದ್ಧಿಯೋಗ, ಶುಕ್ರವಾರ ರೇವತಿ ನಕ್ಷತ್ರ ಸಂಯೋಗವಾದಲ್ಲಿ ಅಮೃತ ಸಿದ್ಧಿಯೋಗ ಮತ್ತು ಶನಿವಾರ ರೋಹಿಣಿ ನಕ್ಷತ್ರ ಬಂದಲ್ಲಿ ಅಮೃತ ಸಿದ್ಧಿಯೋಗ ಉಂಟಾಗುವುದು. ಅಮೃತ ಸಿದ್ಧಿಯೋಗದಲ್ಲಿ ವಿವಾಹ, ಗೃಹ ಪ್ರವೇಶ, ಉಪನಯನ, ನಾಮಕರಣ ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡಿದ್ದಾದಲ್ಲಿ ಅತ್ಯಂತ ಶುಭದಾಯಕ ಆಗಿರುತ್ತದೆ. ಗ್ರಂಥಾಂತರಗಳಲ್ಲಿ ಹೇಳಿರುವಂತೆ ಈ ಅಮೃತ ಸಿದ್ಧಿಯೋಗದಲ್ಲಿ ಅಶುಭ ತಿಥಿಗಳು ಸಂಯೋಗವಾದಲ್ಲಿ ಆ ದಿನ ಅಮೃತ ಸಿದ್ಧಿಯೋಗವನ್ನು ಬಿಡಬೇಕು ಎಂಬುದಾಗಿಯೂ ಕೆಲವು ಗ್ರಂಥಕರ್ತರ ಅಭಿಪ್ರಾಯವಾಗಿರುತ್ತೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಇನ್ನು ಮುಂದೆ ಬರುವ ಅಮೃತ ಸಿದ್ಧಿಯೋಗಗಳನ್ನು ಅವಲೋಕಿಸೋಣ. ಏಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಂಗಳವಾರ ಅಶ್ವಿನಿ ನಕ್ಷತ್ರ ಅಮೃತ ಸಿದ್ಧಿಯೋಗ.
ಹತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಹಸ್ತ ನಕ್ಷತ್ರ ಅಮೃತ ಸಿದ್ಧಿಯೋಗ. ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಹಸ್ತ ನಕ್ಷತ್ರ ಅಮೃತ ಸಿದ್ಧಿಯೋಗ. ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಅನುರಾಧ ನಕ್ಷತ್ರ ಅಮೃತ ಸಿದ್ಧಿಯೋಗ. ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಅನುರಾಧ ನಕ್ಷತ್ರ ಅಮೃತ ಸಿದ್ಧಿಯೋಗ. ಹತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಶ್ರವಣ ನಕ್ಷತ್ರ ಅಮೃತ ಸಿದ್ಧಿಯೋಗ. ಅದೇ ದಿನ ರಘುಪಾಕರ್ಮ, ಅದೇ ದಿನ ಯಜರೂಪಾಕರ್ಮ, ಅದೇ ದಿನ ರಕ್ಷಾಬಂಧನ. ಇನ್ನು ಮುಂದೆ ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ರೇವತಿ ನಕ್ಷತ್ರ ಅಮೃತ ಸಿದ್ಧಿಯೋಗ. ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ರೇವತಿ ನಕ್ಷತ್ರ ಅಮೃತ ಸಿದ್ಧಿಯೋಗ. ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಪುಷ್ಯ ನಕ್ಷತ್ರ ಅಮೃತ ಸಿದ್ಧಿಯೋಗ. ಹದಿನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ರೋಹಿಣಿ ನಕ್ಷತ್ರ ಮತ್ತು ಅಮೃತ ಸಿದ್ಧಿಯೋಗ, ದತ್ತಾತ್ರೇಯ ಜಯಂತಿ. ಈ ಮೇಲ್ಕಂಡ ದಿನಗಳಲ್ಲಿ ಅಮೃತ ಸಿದ್ಧಿಯೋಗದ ಶುಭಯೋಗವಿದ್ದು, ತಿಥಿ ಶುದ್ಧಿಯನ್ನು ಶುಭಗ್ರಹ ಸ್ಥಿತಿಯನ್ನು ಗಮನಿಸಿ ವೀಕ್ಷಕ ಮಹಾಶಯರು ಶುಭ ಕಾರ್ಯಗಳನ್ನು ಆರಂಭಿಸಿದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ಧನ್ಯವಾದಗಳು. ಜೈ ಗುರುದೇವ್.